ದರ್ಶನ್ ಅವರ ಅಭಿಮಾನಿಗಳು ರೌಡಿಗಳು ರೌಡಿಗಳ ಥರ ವರ್ತನೆ ಮಾಡ್ತಾರೆ ಅಂತ ಹೇಳಿದರು ಈಗ ಅಪ್ಪು ಅವರು ಇದು ಪುನೀತ್ ರಾಜ್ಕುಮಾರ್ ಅವ್ರದ್ದು ಈ ಕರ್ನಾಟಕ ಫ್ಲ್ಯಾಗ್ ಅವ್ರದ್ದು ಫೋಟೋ ಇತ್ತು ಫೋಟೋ ಹಾಕಿದ್ರು ಒಬ್ಬ ಲೇಡಿ ಯಾಕೆ ಹಾಕದ್ರಿ ಅಂತ ಒಂದಿತ್ತು ಒಂದು ಕ್ವಶನ್ ಮಾಡಿದ್ರು ಇವ್ರು ಏನು ಮಾಡಿದ್ರು ಸ್ಟೇಷನ್ಗೆ ಕರ್ಕೊಂಡೋಗಿ ಅಪಾಲಜಿ ಮಾಡಿಸೋ ತನಕ ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ಅವ್ರು ಬಿಟ್ರ ಹಾಗಾದ್ರೆ ಅದು ರೌಡಿಸಮ್ಮಾ ರೌಡಿಸಮ್ ಏನ್ರಿ ಅದಕ್ಕೇನೆ ನೋಡಿ ಯಾವುದನ್ನು ತೋರಿಸ್ಬೇಕು ನೋಡಿ ಇವರೊಬ್ಬರೇ ಏನು ಕೊಲೆ ಮಾಡಿಲ್ಲ ನಿಜವಾಗ್ಲೂ ನೀವೆಲ್ಲ ಪೋಟ್ರೆ ಮಾಡ್ತಿರೋದು ಏನಂದರೆ ಪ್ರಪಂಚದಲ್ಲಿ ದರ್ಶನ್ ಒಬ್ಬ ವ್ಯಕ್ತಿ ಕೊಲೆನೇ ಇವನೊಬ್ಬನೇ ಕೊಲೆ ಮಾಡಿರೋದು ಇನ್ಯಾರೂ ಕೊಲೆ ಮಾಡಿಲ್ಲ ಖಂಡಿತವಾಗ್ಲೂ ಕೊಲೆ ಮಾಡಿಲ್ಲ ಅಂತವ್ರು ಅಲ್ವೆಲ್ಲ ಬೇಲ್ ಸಿಗುತ್ತೆ ಇದಕ್ಕೆಲ್ಲ ಕೈವಾಡ ಇದೆ ಅಂತ ನಾನು ಹೇಳ್ತಿದ್ದೀನಲ್ಲ ಕೈವಾಡ ಖಂಡಿತವಾಗ್ಲೂ ಇದೆ ಪೊಲಿಟಿಷಿಯನ್ಸ್ ಕೈವಾಡ ಇದೆ ಅದಿಲ್ದೇನೆ ಯಾವ್ದೇನು ಆಗಲ್ಲ ಒಂದ್ ಹೇಳ್ತೀನಿ ಹರನ ಆಗ್ನೆ ಇಲ್ಲದೆ ಒಂದ್ ಎಲೆ ಕೂಡ ಅಲ್ಲಾಡಲ್ವಂತೆ ಆ ತರ ಮೇಲೆ ಅವರು ಕೂತಿದಾರಲ್ಲ ಪೊಲಿಟಿಷಿಯನ್ಸು ಕೂತ್ಕೊಳ್ಳಿ ಅವ್ರು ಏನು ಆಡಿಸ್ತಾರೋ ಬುಗ್ರಿ ಆಡಿಸ್ದಂಗ್ ಆಡಿಸ್ಲಿ ಅವ್ರ ಒಳಗಡೆನೆ ಇರಲಿ ಪರ್ವಾಗಿಲ್ಲ ದರ್ಶನ್ ಅವ್ರು ಒಳಗಡೆನೆ ಇರಲಿ ಆಚೆ ಇವಾಗ ಏನ್ ನಿಜಾಂಶ ಬರ್ತಿದೆಯಲ್ಲ ಆಚೆ ನಟರು ಅವ್ರು ಕ್ಯಾನ್ವಸಿಂಗ್ ಹೋಗ್ತಾ ಇದ್ರು ಮತ್ತೆ ಯಾರೇ ನಿಂತ್ಕೊಂಡ್ರೆ ಅದು ತಪ್ಪು ಮಾಡಿದ್ರು ಆಕ್ಚುಲಿ ಇದು ಕೆಲವೊಂದು ದರ್ಶನ್ ಸರ್ ಗೆ ಇದೊಂದು ಅನುಭವ ಆಗ್ಬೇಕು ಯಾಕೆಂದ್ರೆ ಒಳ್ಳೇದಕ್ಕೆ ಮಾತ್ರ ದರ್ಶನ್ ಸರ್ನ ಎಲ್ಲರೂ ಉಪಯೋಗಿಸ್ಕೊತಾ ಇದ್ರು ಕ್ಯಾನ್ವಸಿಂಗ್ ಅಂತೆ ಪೊಲಿಟೀಶಿಯನ್ ಇದಕ್ಕೆ ಯಾವುದೋ ಪ್ರಮೋಷನ್ಗಂತೆ ಫಿಲಮ್ ಪ್ರಮೋಷನ್ಗಂತೆ ಇನ್ನೆಲ್ಲದಕ್ಕೂ ಉಪಯೋಗಿಸ್ತಿದ್ರು ಈಗ ಅವ್ರ ಕಷ್ಟದಲ್ಲಿದ್ದಾರೆ ನಿಜವಾಗ್ಲೂ ಮನ್ಸ್ ಮಾಡಿದರೆ ಫಿಲಮ್ ಚೇಂಬರ್ ಅವರು ಈ ಪ್ರೊಟೆಸ್ಟ್ ಮಾಡಬೇಕಾಗಿತ್ತು ಅಡ್ವೊಕೇಟ್ ಜಗದೀಶ್ ಅವರಲ್ಲ ಅವ್ರ ಮನ್ಸ್ ಮಾಡಿದರೆ ಫಿಲಂ ಚೇಂಬರ್ ಅವರು ಅವ್ರ ಪ್ರೊಟೆಸ್ಟ್ ಮಾಡಬೇಕಿತ್ತು ಇದು ಅವ್ರ ಅರೇಂಜ್ಮೆಂಟ್ಸ್ ಮಾಡಬೇಕಿತ್ತು ಇದು ಬಟ್ ಎಲ್ಲರೂ ಏನಂದರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋಂಗೆ ಅವ್ರು ಬಿಹೇವ್ ಮಾಡ್ತಿದ್ದಾರೆ ಬಟ್ ಈಗ ಎಲ್ಲದನ್ನು ದರ್ಶನ್ ಅವರು ನೋಡಲೇಬೇಕು ಖಂಡಿತವಾಗ್ಲೂ ನೋಡಬೇಕು ಆ್ಯಂಡ್ ಫಸ್ಟ್ ಆಫ್ ಆಲ್ ಅವ್ರಿಗೆ ರಿಯಲೈಸ್ ಆಗಬೇಕು ನಮ್ಮವ್ರು ಯಾರು ತಮ್ಮವ್ರು ಯಾರು ಅಂತ ಇವಾಗ ರಿಯಲೈಸ್ ಆಗಿದೆ ಅಂತ ಅನಿಸುತ್ತೆ ಕ್ಯಾನ್ವಸಿಂಗ್ ಹೋಗೋದು ಕ್ಯಾಂಪಿಂಗ್ ಹೋಗೋದು ಅದಕ್ಕೆ ಹೋಗೋದು ಇದಕ್ಕೆ ಹೋಗೋದು ಅಷ್ಟೇ ನಾನು ಇಷ್ಟು ಹೇಳಿದ್ದೀನಿ ಇನ್ನು ಅವರು ಹೊರಗಡೆ ಬರಲಿ ಅಂತ ನಾನು ಕಾಯ್ತಿದ್ದೀನಿ ಅಷ್ಟೇ